ಹೊಡಿಶೋಗ ಮಸ್ಗಿ ಅನ್ಕೋತ ಇವತ್ತು ನಮ್ಮ ಮಾಮಾರ ತೋಟಕ್ಕೆ ಹೊಂಟೀನಿ, ಬರ್ರಿ. ಹಾಯ್ ಫ್ರೆಂಡ್ಸ್, ಈಗ ನಾ ಬಂದೀನಿ ರೀ ನಮ್ಮ ಮಾಮಾರ ತೋಟಕ್ಕೆ. ನಮ್ಮ ಮಾಮಾರ ಏನಪ್ಪ ಅಂದ್ರೆ ಒಂದು ಎಕರೆ ಒಳಗೆ ಡ್ರ್ಯಾಗನ್ ಫ್ರೂಟ್ಸ್ ಬೆಳೆದಾರ್ರಿ. ಫಸಲೆಲ್ಲ ಚಲೋ ಬಂದದ್ರಿ, ನೀವು ನೋಡ್ತೀರಿ ಇಲ್ಲಿ. ಫ್ರೆಂಡ್ಸ್ ಬರ್ರಿ, ಈಗ ಮುಂತ ಮಂಗೆ ನಾನೊಂದು ಕಾಯಿ ಹಿಡ್ತೀನಿ.
ಹ್ಞೂ
ಹಾಂ ಹಾಂ, ತುಂಬ ವಜ್ಜಾಗ್ಯದ್ರಿ. ಬರ್ರಿ, ತಡ ಯಾಕೆ ಮಾಡೋಣ, ಬರ್ರಿ. ನಮ್ಮ ಮಾಮ ಇಲ್ಲಿ ಅದಾರಿ, ಅವ್ರು ಏನು ಹೇಳ್ತಾರ ಕೇಳಮ್ಮ. ಹಾಯ್ ಫ್ರೆಂಡ್ಸ್, ಇವ್ರೇ ನೋಡ್ರಿ ನಮ್ಮ ಮಾವ ರೀ. ಮಾವ, ಎಷ್ಟು ವರ್ಷ ಆಯ್ತು ಇದು ಹಚ್ಚಿ?
ಹ್ಞೂ ರೀ. ಇವು ಒಂದು ಮೂರು ವರ್ಷ ಆಯ್ತು ನೋಡಿರಿ ನಾ ಹಚ್ಚಿ.
ಮೂರು ವರ್ಷ ಆಯ್ತೇನ್ರಿ?
ಹ್ಞೂ.
ಇವು ಎಲ್ಲಿ ತಂದಿರಿ ಮಾವ ಇವು ಬೀಜ ರೀ?
ಇವು ರತ್ನಾಪುರದಿಂದ ತೊಗೊಂಬಂದೆ ನೋಡಿರಿ ನಾ.
ರತ್ನಾಪುರ ರೀ.
ಹ್ಞೂ.
ಹ್ಯಾಂಗ ಒಂದು ತಂದಿರಿ?
ನಲ್ವತ್ತು ರೂಪಾಯ್ಗೆ ಒಂದು ಅಗಿ ಬಿದ್ದಾವ್ರಿ ನಾವು.
ನಲ್ವತ್ತು ರೂಪಾಯಿ ಒಂದ್ರಿ. ಆಮೇಲೆ ಇವು ಕಂಬ್ರಿ?
ಹ್ಞೂ. ಕಂಬ ಎರಡು ನೂರ ಎಂಬತ್ತೈದು ರೂಪಾಯ್ಗೆ ಒಂದು ಕಲ್ಲು ಬಿದ್ದಾವ್ರಿ.
ಎರಡು ನೂರ ಹ್ಞೂ.
ಎಂಬತ್ತೈದು ರೂಪಾಯ್ಗೆ ಒಂದು ಕಲ್ಲು.
ಯಾವಾಗ ಸ್ಟಾರ್ಟ್ ಆಗ್ಯದ್ರಿ ಇದು ಇಳುವರಿ?
ಇಳುವರಿ ಒಂದು ಜೂನ್ಕ್ಕೆ ಶುರು ಆಗ್ಯದ ನೋಡ್ರಿ.
ಜೂನ್ಕಂದ್ರೆ ಒಟ್ಟು ಎಷ್ಟು ಪೀಕ್ ಬರ್ತಾವೆ ಇವು?
ಒಂದು ಐದು ಪೀಕ್ ಬರ್ತಾವೆ.
ಒಂದು ವರ್ಷದಾಗ ಐದು ಪೀಕ್ ಬರ್ತಾವೆ ರೀ.
ಹ್ಞೂ ರೀ.
ಹ್ಞೂ
ಮುಂದೆ ಗಿಡ ಹೊಡ್ದಂಗೆ ಗಿಡ ಹೊಡ್ದಂಗೆ ಹೆಚ್ಚಿಗೆ ಆಗ್ತಾವೆ.
ಹ್ಞೂ ಇದು ಒಂದು
ಕೆಮಿಕಲ್ ಅದೇನಿಲ್ಲ ರೀ, ನಾವು ಮಾತ್ರ ತಿಪ್ಪಿ ಗೊಬ್ಬರ ಮನುಷ್ಯ.
ಹಾಂ ಹಾಂ ಹೆಬ್ಬಟ್ಟಿ ಮನುಷ್ಯ ಬಿಡ್ರಿ. ಆದ್ರೆ ಆದ್ರೆ ನನಗೆ ಭಾಳ ಖುಷಿ ಆಗಿದೆ ಏನಪ್ಪ ಅಂದ್ರೆ, ನೀವು ಸಾಲಿ ಕಲಿಲಿಕ್ಕಪ್ಪ ಅಂದ್ರು ಈ ರೀತಿಯಾಗಿ ಇಳುವರಿ ಬಂದದಪ್ಪ ಅಂದ್ರೆ ನಮ್ಗೆ ಭಾಳ ಖುಷಿ ಆಗ್ಯದ್ರಿ.
ಹೌದು ರೀ. ಹ್ಞೂ ರೀ. ಹಾಂ ಹಾಂ.
ಮೇಲಾಗಿ ನಮ್ಮ ಮಾವ ತಿಳ್ಕೊಳಕ್ಕೆ ನಮ್ಗೆ ಭಾಳ ಖುಷಿ ಆಗ್ತದೆ.
ಯಾಕೆ?
ಭಾಳ ಕಷ್ಟ ಪಡ್ತಕ್ಕಂಥ ಜೀವಿ ನಮ್ಮ ಮಾವ.
ಹಾಂ
ಇದಷ್ಟು ಆಗ್ಬೇಕಾದ್ರೆ ಕೇವಲ ಒಬ್ಬನೇ ಏನಪ್ಪ ಅಂದ್ರೆ ಮಕ್ಕಳು ಇನ್ನೂ ಸಣ್ಣ ಅದಾವು, ಅವ್ರನ್ನೆಲ್ಲ ಮುಂದೆ ಹಾಕೊಂಡು ಅವ್ರು ಸಾಲಿ ಕಲ್ಸ್ಕೋತೀವಿ.
ಹಾಂ.
ಏನಪ್ಪ ಅಂದ್ರೆ ಬ್ಯಾರೆ ಆದ್ಮ್ಯಾಗ ಇಲ್ಲಿ ಬಂದು ಸೆಟ್ಲ್ ಆಗ್ಯಾನ ನೋಡ್ರಿ ನಮ್ಮ ಮಾವ.
ಏ ಎಲ್ಲ ಒಟ್ಟು ಸ್ವಂತ ಹಾಕೊಂಡೇನಿ. ಹ್ಞೂ. ಎಲ್ಲ ಒಟ್ಟು ಸ್ವಂತ ರೀ, ಎಲ್ಲ ಒಟ್ಟು ಮಾಡ್ಕೊಂಡಿದ್ದೆಲ್ಲ ಡ್ರಿಪ್ ಕಲ್ಲು ಹಾಕೋದು, ಮ್ಯಾಗ ಟಯರ್ ಹಾಕೊಳ್ಳೋದು, ಅಗಿ ಕಟ್ಕೊಳ್ಳೋದು ಎಲ್ಲ ಒಟ್ಟು ಸ್ವಂತ ನಾವು.
ಹಾಂ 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 ಒಟ್ಟ ಏನು ಒಟ್ಟ ಆಯ್ ಹಚ್ಚಿಲ್ಲ.
ಹಾಂ. ಇಲ್ಲ, ಆಳು ಹಚ್ಚಿಲ್ಲ.
ವಿಚಾರ ಮಾಡಿರಿ ನೀವು, ಒಬ್ಬ ರೈತ ಮನ್ಸು ಮಾಡಿದ್ರ ಒಬ್ಬನೇ ಏನು ಮಾಡ್ಬೋದಪ್ಪ ಅಂದ್ರೆ, ಇದು ಸುಮಾರು ಆರು ಎಕರೆ ಅದಲ್ಮ?
ಐದು.
ಹಾಂ, ಐದು ಎಕರೆ ಭೂಮಿ ಅದ್ರಿ, ಒಬ್ಬನೇ ಮೇಂಟೈನ್ ಮಾಡ್ತಾನ. ಜಾಸ್ತಿ ಏನಪ್ಪ ಅಂದ್ರೆ ಕೆಲ್ಸಕ್ಕೆ ಹಚ್ಚಂಗಿಲ್ಲ ಮಂದಿಗೆ, ತಾನೇ ದುಡಿತಾನ. ಅಷ್ಟೊಂದು ಸ್ಟ್ರಾಂಗ್ ಅದ ನಮ್ಮ ಮಾವ ಅಂತ ಹೇಳಕ್ಕೆ ನಮಗೆ ಭಾಳ ಖುಷಿ ಆಗ್ತದೆ ನಿಮ್ಮ ಮಾವ.
ಹ್ಞೂ.
ತುಂಬಾ ಧನ್ಯವಾದಗಳು ನಿಮ್ಮ ಅವರ.
ನಮಸ್ಕಾರ.
ನಮಸ್ಕಾರ. ಎಲ್ಲ ಮಾಹಿತಿ ತೆಗೆದುಕೊಂಡ ಮ್ಯಾಗ ನಾವೇನು ಮಾಡಿದೆವಪ್ಪ ಅಂದ್ರೆ, ಒಟ್ಟು ತೋಟ ಅಡ್ಡಾಡಬೇಕಲ್ರಿ, ಹೆಂಗೆ ಹೆಂಗೆ ಕಾಯಿ ಏನಿಲ್ಲ ಅಂತೇಳಿ ಎಲ್ಲ ತಿಳ್ಕೊಂಡೇವ್ರಿ. ಆದ್ರೆ ಏನಪ್ಪ ಅಂದ್ರೆ ನಮ್ಮ ಮಾಮಾರು ಸ್ವಲ್ಪ ಕಸ ತೆಗಿಬೇಕಾಗಿತ್ತು ರೀ, ತೆಗ್ದಿಲ್ಲ. ಒಬ್ಬಂಟಿಗೆ ಮನುಷ್ಯ ಆಗ್ಯಾನ. ಹಿಂಗಾಗಿ ನೋಡ್ರಿ ವ್ಯೂ ಹೆಂಗೆ ಕಾಣ್ತದ ನಮ್ಮ ಮಾವನ ಮನೆ ಮ್ಯಾಗಿಂದ. ತುಂಬ ಚಲೋ ಬೆಳ್ಸ್ಯಾರ ರೀ. ಲಾಸ್ಟಿಗೆ ಒಂದು ಎರಡು ಫೋಟೋ ಹೊಡ್ಕೊಂಡು ಸೀದಾ ಮನೆಗೆ ಬಂದುಬಿಟ್ಟೆ ನೋಡ್ರಿಪ್ಪ.